ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ಒಂದು ಬ್ಯೂಟಿಫುಲ್ ಆಗಿ ಲುಕ್ ಆಗಿರುವಂತಹ, ಸಿಂಪಲ್ ಆಗಿ ಈಸಿಯಾಗಿ ಬೇಗ ಮಾಡುವಂತಹ ಡಿಸೈನ್ನ, ಸ್ವಲ್ಪ ಇದು ಕ್ರಿಟಿಕಲ್ ಬಟ್ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಯಾವುದೇ ಬ್ಲೌಸ್ ಬೇಕಾದ್ರೂ ನೀವು ಈ ಡಿಸೈನ್ ಮಾಡ್ಕೊಳ್ಬೋದು. ಸಿಂಪಲ್ ಆಗಿರುತ್ತೆ, ಲುಕ್ ಆಗಿರುತ್ತೆ. ಸೊ ಸ್ಲೀವ್ ಡಿಸೈನ್ ತೋರಿಸ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಸೊ ಆಲ್ರೆಡಿ ನಾನು ಒಂದು ಬ್ಲೌಸ್ಗೆ ಒಂದು ಸ್ಲೀವ್ ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಮತ್ತೆ ಮೇನ್ ಫ್ಯಾಬ್ರಿಕ್ ಎರಡು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಒಂದು ಕ್ಯಾನ್ವಾಸ್ ತಗೊಂಡಿದ್ದೀನಿ. ಸೊ ಕ್ಯಾನ್ವಾಸ್ ಬಂದು ಉದ್ದ ಬಂದು ನೋಡಿ, ಇಲ್ಲಿ ಲೈನಿಂಗ್ ಇಲ್ಲಿ ಕೆಳಗಡೆ ಇದೆಯಲ್ಲ, ಇದು ಎಷ್ಟಿದೆ ಅಷ್ಟು, ಓಕೆನಾ? ಸೊ ಅಗಲ ನೋಡಿ ಇಲ್ಲಿ ನಾನು 2 ಇಂಚ್ ತಗೊಂಡಿದ್ದೀನಿ, ಓಕೆನಾ? ಸೊ ಈ ರೀತಿ 2 ಇಂಚ್ ತಗೊಂಡು ಇಲ್ಲಿ ಒಂದು 1/4 ಇಂಚ್ ಮಾರ್ಜಿನ್ಗೆ ಈ ರೀತಿ ಬಿಟ್ಟು ಒಂದು ಲೈನ್ ಹಾಕೊಳ್ಳಿ. 1/4 ಇಂಚ್ ಮಾರ್ಜಿನ್ಗೆ ಒಂದು ಲೈನ್ ಹಾಕೊಳ್ಳಿ. ಸೊ ಈ ರೀತಿ ಲೈನ್ ಹಾಕೊಂಡಿದ್ ಆದ್ಮೇಲೆ ಈ ಲೈನಿಂದ 3/4 ಇಂಚ್ಗೆ 7.5 3/4 ಇಂಚ್ಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಮಾರ್ಕ್ ಹಾಕೊಂಡು ಸೊ ಇಲ್ಲಿ ಒಂದು ಲೈನ್ ಹಾಕೊಳ್ಳಿ. ಸೊ ಏನ್ 3/4 ಇಂಚ್ ಹೇಳಿದೆ, ಇದನ್ನ ನೀವು ಎಕ್ಸ್ಟೆಂಡ್ ಕೂಡ ಮಾಡ್ಕೊಳ್ಬೋದು, 1 ಇಂಚ್ ಬೇಕಾದ್ರೂ ಮಾಡ್ಕೊಳ್ಬೋದು. ತುಂಬಾ ಜಾಸ್ತಿ ಯಾರು ಚೆನ್ನಾಗಿರಲ್ಲ, ಸಿಂಪಲ್ ಆಗಿ ಲುಕ್ ಆಗಿ ಬರೋ ತರ. ಸೊ 3/4 ಇಂಚ್ ಪರ್ಫೆಕ್ಟ್ ಇರುತ್ತೆ. ಸೊ ಇಷ್ಟು ಮಾರ್ಕ್ ಹಾಕಿದ್ ಆದ್ಮೇಲೆ ಸೊ ಯಾವ್ದಾದ್ರು ಸರಿ ಕ್ಯಾಪ್, ಯಾವ್ದಾದ್ರು ಒಂದು ಡಬ್ಬಿದು ಕ್ಯಾಪ್ ಇರುತ್ತಲ್ಲ, ಈ ಕ್ಯಾಪ್ನ ತಗೊಳ್ಳಿ. ಈ ಕ್ಯಾಪ್ನ ತಗೊಂಡು ಸೊ ಈ ಎಂಡಿಂದ ಇಟ್ಕೊಳ್ಳಿ. ಈ ಕ್ಯಾಪ್ ಎಂಡ್ ಬಂದು ಇಲ್ಲಿ ನಾವು ಲೈನ್ ಹಾಕಿರ್ತೀವಲ್ಲ, ಆ ಲೈನಿಗೆ ಇಂದ ಆ ಲೈನಿಗೆ ಕರೆಕ್ಟಾಗಿ ಟಚ್ ಆಗಿರ್ಬೇಕು. ಅದಕ್ಕಿಂತ ಮೇಲೆ ಹೋಗ್ಬಾರ್ದು, ಅದಕ್ಕಿಂತ ಕೆಳಗಡೆ ಬರಬಾರ್ದು. ಈ ರೀತಿ ಈ ಎಂಡಲ್ಲಿ ಕ್ಯಾಪ್ ಇಟ್ಟಿದ್ದೀನಿ, ಈ ಗೆರೆಗೆ ಟಚ್ ಆಗ್ತಿದೆ ಕ್ಯಾಪ್. ಸೊ ಇದರಿಂದ ಮೇಲೆ ಹೋಗ್ಬಾರ್ದು, ಇದಕ್ಕಿಂತ ಕೆಳಗಡೆ ಬರಬಾರ್ದು. ಕರೆಕ್ಟ್ ಆ ಲೈನಿಗೆ ಕೂತ್ಕೊಳ್ಬೇಕು. ನಾವೇನ್ 3/4 ಇಂಚಿಗೆ ಲೈನ್ ಹಾಕಿದೀವಿ, ಆ ಲೈನಿಗೆ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಸೊ ಕ್ಯಾಪ್ನ ಈ ರೀತಿ ಇಟ್ಟು ನೋಡಿ, ಈ ರೀತಿ ಮಾರ್ಕ್ ಹಾಕಿ ನೋಡಿ ಈ ರೀತಿ. ಇವಾಗ ಏನ್ ಮಾಡ್ಬೇಕು, ಈ ಲೈನ್ ಎಂಡ್ ಆಗಿದೆಯಲ್ಲ ಅದಕ್ಕೆ ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಕ್ಯಾಪ್ನ ಈ ಲೈನಿಗೆ ಕರೆಕ್ಟಾಗಿ ಟಚ್ ಮಾಡಿದ್ದೀನಿ. ಈ ರೀತಿ ಇಟ್ಕೊಂಡು ಮತ್ತೆ ಲೈನ್ ಹಾಕೊಳ್ಳಿ. ಸೊ ನೋಡಿ, ಈ ಲೈನ್ ಇರುತ್ತೆ, ಈ ಲೈನಿಗೆ ಟಚ್ ಆಗುತ್ತೆ. ಈ ಏನಿದೆ ಇಲ್ಲಿಂದ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಸ್ಟಾರ್ಟ್ ಮಾಡೋದು. ಮತ್ತೆ ಸೇಮ್ ಅದೇ ತರ ಏನ್ ಎಂಡ್ ಬರುತ್ತೆ ನಮ್ಮ ಕ್ಯಾನ್ವಾಸ್ ಎಂಡ್, ಅಲ್ಲಿವರೆಗೂ ನೀವು ಇದೇ ತರನೇ ಹಾಕೊಳ್ಬೇಕು. ಸೊ ಇದು ಈಸಿ ವೇ, ಒಂದು ಈವನ್ ಆಗಿ ಬರುತ್ತೆ ಡಿಸೈನ್, ತುಂಬಾ ಚೆನ್ನಾಗಿ ಬರುತ್ತೆ, ಈವನ್ ಆಗಿ ಬರುತ್ತೆ ನೋಡಿ.
ಸೊ ಇಲ್ಲಿ ನಿಮ್ಗೆ ಅರ್ಧ ಸಿಗ್ಬೋದು, ಎಷ್ಟು ಸಿಗುತ್ತೋ ಅಷ್ಟು ಹಾಕೊಳ್ಳಿ. ಹೇಗಿದ್ರು ಇದು ನಾವು ಸೀಮಿಂಗ್ ಅಲವೆನ್ಸ್ಗೆ ಅಂತ 2 ಇಂಚ್ ಬಿಟ್ಟಿರ್ತೀವಿ ಬ್ಲೌಸಲ್ಲೆಲ್ಲ, ಅಲ್ಲಿಗೆ ಹೋಗುತ್ತೆ. ಎಷ್ಟು ಮಿಗುತ್ತೋ ಅಷ್ಟು ಹಾಕೊಳ್ಳಿ ಅಷ್ಟೇ. ನೋಡಿ ಇಷ್ಟು ಸಿಕ್ಕಿದೆ, ಸೊ ಅಷ್ಟೇ ಹಾಕೊಂಡಿದ್ದೀನಿ, ಪರವಾಗಿಲ್ಲ. ಒಂದ್ ಎಂಡ್ ಅಂತ ಬರ್ಬೇಕಲ್ವಾ. ಈಗ ಇದನ್ನ ನಾನು ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ತರ ಆ ಲೈನ್ ಕಟ್ ಆಗ್ಬಾರ್ದು, ಲೈನ್ ಮೇಲೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಅಲ್ಲ ಎಕ್ಸಾಕ್ಟ್ ಆ ಲೈನಿಗೆ ಕಟ್ ಮಾಡ್ಕೊಂಡ್ರು ತೊಂದರೆ ಇಲ್ಲ, ಬಟ್ ಲೈನಿಂದ ಒಳಗಡೆ ಹೋಗ್ಬಾರ್ದು. ಸೊ ನಾವೇನ್ ಎಕ್ಸಾಕ್ಟ್ ಶೇಪ್ ಹಾಕೊಂಡಿರ್ತೀವಿ ಅದು ಹೊಟ್ಟೋಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಆ ಲೈನ್ ಪಕ್ಕನೆ ನೀವು ಈ ಡಿಸೈನ್ ನ ಡ್ರೆಸ್ ಬೇಕಾದ್ರೂ ಮಾಡ್ಕೊಳ್ಬೋದು, ಬ್ಲೌಸ್ ಬೇಕಾದ್ರೂ ಮಾಡ್ಕೊಳ್ಬೋದು, ಅಥವಾ ನೀವು ಫ್ರಾಕ್ ಸ್ಟಿಚ್ ಮಾಡ್ತಾ ಇದ್ದೀರಾ ಫ್ರಾಕು ಕೂಡ ಮಾಡ್ಕೊಳ್ಬೋದು. ಬಟ್ ಕಟ್ ಮಾಡುವಾಗ ಹುಷಾರಾಗಿರ್ಲಿ. ನೋಡಿ ಈ ರೀತಿ. ಸೊ ಇವಾಗ ನಾನೇನ್ ಮಾಡ್ತೀನಿ, ಇದನ್ನ ಈ ರೀತಿ ಇಟ್ಟು, ಅಂದ್ರೆ ಸೊ ಇಲ್ಲಿ ಒಂದು 1/4 ಇಂಚಷ್ಟು ಫ್ಯಾಬ್ರಿಕ್ ಬಿಡಿ. ಇಲ್ಲಿ ಇಷ್ಟು ನೋಡಿ, ಇಲ್ಲಿ 1/4 ಇಂಚಷ್ಟು ಫ್ಯಾಬ್ರಿಕ್ ಇದೆ. ಈ ಶೇಪಿಗೂ ಇದಕ್ಕೂ 1/4 ಇಂಚಷ್ಟು ಫ್ಯಾಬ್ರಿಕ್ ಇದೆ. ಸೊ ಅಷ್ಟು ಬಿಟ್ಟು ಇದನ್ನ ಈ ರೀತಿ ಇಟ್ಟು ಐರನ್ ಮಾಡ್ಕೊಬೇಕು. ಸೊ ನಾನು ಇದನ್ನ ಐರನ್ ಮಾಡ್ಕೊಂಡ್ ತರ್ತೀನಿ. ನೋಡಿ ನಾನಿಲ್ಲಿ ಐರನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ಏನ್ ಮಾಡ್ತೀನಿ, ಇದ್ರ ಮೇಲೆ ಇಟ್ಕೊಂಡು ನೋಡಿ ಈ ರೀತಿ ಸೀದಾ ಹಾಕೊಂಡಿದ್ದೀನಿ, ಫ್ಯಾಬ್ರಿಕ್ನ ಸೀದಾ ಹಾಕೊಂಡಿದ್ದೀನಿ. ಸೊ ಅದ್ರ ಮೇಲೆ ಈ ರೀತಿ ಇಟ್ಕೊಂಡು ಈ ಕ್ಯಾನ್ವಾಸ್ ಪಕ್ಕನ್ನೇ ಸ್ಟಿಚ್ ಹಾಕೊಳ್ತೀನಿ. ನಿಧಾನಕ್ಕೆ ನೀಟಾಗಿ ಹಾಕೊಳ್ಳಿ.
ನೋಡಿ, ಈ ರೀತಿ ಸ್ಟಿಚ್ ಹಾಕಿ, ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಸೊ ಈ ರೀತಿ ಆ ಶೇಪ್ ಹೇಗಿದೆ ಹಾಗೆ ಕಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಸ್ಟಿಚ್ ಇಂದ 1/4 ಇಂಚಷ್ಟು ಬಟ್ಟೆ ಇರ್ಲಿ. ನೋಡಿ ಈ ರೀತಿ. ಸೊ ಈಗ ಏನ್ ಮಾಡ್ಬೇಕು, ನಾಚ್ ಹಾಕೊಳ್ಬೇಕು. ಈ ರೀತಿ ನಾಚ್ ಹಾಕೊಂಡಿದ್ದಾದ್ಮೇಲೆ ಇದನ್ನ ಟರ್ನ್ ಮಾಡಿ ನೋಡಿ, ಈ ರೀತಿ ನಮ್ಮ ಬೆರಳಿಂದ ಇದನ್ನ ಈ ರೀತಿ ಟರ್ನ್ ಮಾಡ್ಕೊಬೇಕು. ಈ ರೀತಿ ಟರ್ನ್ ಮಾಡಿ ನೋಡಿ. ಸೊ ಈಗ ಇದನ್ನ ನೀಟಾಗಿ ಐರನ್ ಮಾಡ್ಕೊಳ್ಳೋಣ. ನೋಡಿ, ನಾನು ಇದನ್ನ ನೀಟಾಗಿ ಐರನ್ ಮಾಡ್ಕೊಂಡಿದ್ದೀನಿ. ಸೊ ಐರನ್ ಆದ್ಮೇಲೆ ಈ ರೀತಿ ಬರುತ್ತೆ. ಸೊ ಇದಾದ್ಮೇಲೆ ನಾವೇನ್ ಲೈನಿಂಗ್ ಇದೆ ಮೈನ್ ಫ್ಯಾಬ್ರಿಕ್ ಮೇಲೆ ನೀಟಾಗಿ ಅಟ್ಯಾಚ್ ಮಾಡ್ಕೊಂಬೇಡ. ಸೊ ಏನ್ ಎಕ್ಸ್ಟ್ರಾ ಇದೆ ಮೈನ್ ಫ್ಯಾಬ್ರಿಕ್ ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ.
ನೋಡಿ, ಡಿಸೈನ್ ಇಷ್ಟೇ. ಸೊ ಸ್ವಲ್ಪ ಇದು ಹಾಗೆ ಹೀಗೆ ಅಂದ್ರೆ ಸಿಂಪಲ್ ಆಗಿ ಕಾಣಿಸುತ್ತೆ, ಇನ್ನೊಂಚೂರು ಹೈಲೈಟ್ ಮಾಡೋಣ ಅಂತ ಅಂದ್ರೆ ಸೊ ಲೇಸ್ ಇರುತ್ತೆ, ಲೇಸ್ ನ ಹಾಕಿದ್ರೆ ಆ ಶೇಪ್ ಹೇಗಿದೆ ಹಾಗೆ ಲೇಸ್ ಹಾಕಿದ್ರೆ ಇದು ಇನ್ನೂ ಹೈಲೈಟ್ ಆಗಿ ಕಾಣುತ್ತೆ. ಸೊ ಲೇಸು ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಸೊ ಇದು ಬಂದು ಸೀಮಿಂಗ್ ಅಲೈನ್ಸ್ ಹೋಗುತ್ತೆ, ಇದ್ರ ಅವಶ್ಯಕತೆ ಇಲ್ಲ. ಸೊ ಇವಾಗ ನಾ ಏನ್ ಮಾಡ್ತೀನಿ, ಇಲ್ಲಿಂದ ಅಟ್ಯಾಚಿಂಗ್ ಶುರು ಮಾಡ್ತೀನಿ. ನೋಡಿ, ಲೇಸ್ ಅಟ್ಯಾಚ್ ಮಾಡ್ಕೊಳ್ತೀನಿ. ಸೊ ಶೇಪ್ ಹೇಗಿದೆ ಹಾಗೆ ಎಳಿಬೇಡಿ, ಲೇಸ್ನ ಲೂಸ್ ಕೊಡಿ, ಎಷ್ಟಾಗುತ್ತೋ ಅಷ್ಟು ಲೇಸ್ನ ಲೂಸ್ ಕೊಡಿ. ನೋಡಿ, ಇಲ್ಲಿ ನೀಡ್ಲು ಒಳಗಿಳಿಸ್ಕೊಳ್ಳಿ. ಸೊ ಇದನ್ನ ಈ ತರ ಟರ್ನ್ ಮಾಡ್ಕೊಂಡು ಲೇಸ್ನ ಈ ರೀತಿ ಲೂಸ್ ಕೊಟ್ಕೊಳ್ಳಿ. ಸೊ ಶೇಪ್ ಹೇಗಿದೆ ಹಾಗೆ ನೀಡಲ್ ಒಳಗಡೆನೆ ಇರಲಿ. ಈ ಏನ್ ಈ ಕಾರ್ನರ್ ಇದೆ ಇಲ್ಲಿ ನೀಡಲ್ನ ಒಳಗಡೆ ಇಳಿಸಿ ಪೀಸ್ನ ತಿರುಗಿಸ್ಕೊಳ್ಳಿ. ಓಕೆನಾ, ಅವಾಗ ಈಸಿ ಆಗುತ್ತೆ. ನೋಡಿ, ಈಗ ಲೇಸ್ ಹಾಕಿದ್ಮೇಲೆ ಏನಾಯ್ತು, ಹೈಲೈಟ್ ಆಗಿ ಕಾಣಿಸ್ತು. ಓಕೆನಾ? ಸೊ ಲೇಸ್ ಹಾಕಕ್ ಮುಂಚೆ ನಮ್ಗೆ ಸ್ವಲ್ಪ ಸಾದಾ ತರ ಕಾಣಿಸ್ತು, ಲೇಸ್ ಹಾಕಿದ್ಮೇಲೆ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತು. ಸೊ ನೋಡಿ, ಇದೇ ತರ ನಾ ಇನ್ನೂ ಒಂದು ಸ್ಲೀವ್ನ, ಇದ್ರ ಆಪೋಸಿಟ್ ಸ್ಲೀವ್ನ ಸೇಮ್ ಇದೇ ತರ ನಾನು ರೆಡಿ ಮಾಡಿದ್ದೀನಿ. ಸೊ ಸಿಂಪಲ್ ಆಗಿ ಲುಕ್ ಆಗಿ ಕಾಣುತ್ತೆ, ತುಂಬಾ ಲುಕ್ ಆಗಿ ಕಾಣುತ್ತೆ. ಸಿಂಪಲ್ ಆಗಿ ಯಾರ್ಯಾರೆಲ್ಲ ಇಷ್ಟಪಡ್ತಾರೆ ಸ್ವಂತವ್ರಿಗೆ ಈ ಡಿಸೈನ್ ತುಂಬಾನೇ ಈಸಿಯಾಗಿ ಮಾಡ್ಬೋದು. ಒಂದು 10 ನಿಮಿಷ ಸಾಕು ಸ್ಲೀವ್ ಡಿಸೈನ್ ಮಾಡಕ್ಕೆ, 10 ನಿಮಿಷದಲ್ಲಿ ಮಾಡ್ಬೋದು. ಸೊ ಆರಾಮ್ಸಿ ಮಾಡ್ಬೋದು. ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನು ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಇದು ನನ್ನ ರಿಕ್ವೆಸ್ಟ್. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.